ಹಲೋ ಮ್ಯಾಜಿಕ್ ವರ್ಲ್ಡ್ಗೆ ಸ್ವಾಗತ ಎಲ್ಲರಿಗೂ ಕೂಡ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button on button press ಮಾಡೋದನ್ನ ಮರಿಬೇಡಿ. ಸತ್ಯನ ವಂಶಿ ಜೊತೆ ಮಾತಾಡೋಕೆ ಶುರು ಮಾಡ್ತಾರೆ. ವಂಶಿ ಇದ್ದವರು, ಏಕೆ ಗೊತ್ತಿರ್ಲಿಲ್ವಾ ಸತ್ಯ ನಿನ್ಗೆ? ನಾನು ಬಂದಿರುವುದು ಎಲ್ಲ ಗೊತ್ತಿರ್ಲಿಲ್ವಾ? ಸ್ಟೇಷನ್ ಇಂದ ಮನೆಗೆ ಕರ್ಕೊಂಡ್ ಬಂದಿದ್ದು ಕೂಡ ಅಜಿತ್ತೆ. ಸತ್ಯನ ಹೇಳ್ತಾರೆ, ಅದೇ ಕಣೋ ನನ್ಗೂ ಅರ್ಥ ಆಗ್ತಾ ಇಲ್ಲ, ನಿನ್ನ ನಚಿ ಇದಾನಲ್ಲ, ಅದೇ ಅಜಿತ್ ತಮ್ಮ, ಅವನು ನಾನು ಮಾತಾಡ್ಕೊಂಡಿದ್ದು, ಈ ಪ್ರೇಮಿಗಳನ್ನ ಹೇಗಾದ್ರೂ ಮಾಡಿ ಒಂದುಗೂಡಿಸ್ಬೇಕು, ಇಲ್ಲಿ ಮಧ್ಯದಲ್ಲಿ ಒಬ್ರನ್ನ ತರ್ಬೇಕು, ಆಗಿದ್ದಾಗ ಮಾತ್ರ ಇದು ಸಕ್ಸಸ್ ಆಗ್ ಸಾಧ್ಯ ಅಂತ ಹೇಳಿ. ಹಾಗಾಗಿ ನಚಿ ನಾನು ಮಾತಾಡ್ಕೊಂಡಿದ್ದು ನಿನ್ನನ್ನು ಕರ್ತರ್ಬೇಕು ಅಂತ ಎಲ್ಲ, ಅದ್ರಂತೆ ಕರ್ತರಕ್ಕೆ ಕೂಡ ಪ್ಲಾನ್ ಮಾಡಿ ನೀನ್ ಬಂದೆ. ಆದ್ರೆ ತಕ್ಷಣ ನೋಡು, ನಾನೇ ಮನೆಗ್ ಕರ್ಕೊಂಡ್ ಬಂದ್ ಪರಿಚಯ ಮಾಡ್ಕೊಳ್ಳೋಣ ಅನ್ನೋ ಅಷ್ಟರಲ್ಲಿ ಅಜಿತನು ನಿನ್ ಮನೆಗ್ ಕರ್ಕೊಂಡ್ ಬಂದಿದ್ದಾನೆ. ಅದಕ್ಕೆ ಆ ವಂಶಿ ಹೇಳ್ತಾನೆ, ಎಲ್ಲ ದೇವ್ರಿಚ್ಛೆ, ದೇವ್ರ ದಯೆ. ಅದಕ್ಕೆ ಸತ್ಯನ ಹೇಳ್ತಾನೆ, ಅದು ನಿಜ ಬಿಡೋ. ಅಷ್ಟ್ರಲ್ಲಿ ಅಜಿತ್ತು ಅಪ್ಪಗ್ ಫೋನ್ ಮಾಡ್ಬಿಟ್ಟು, ಅಪ್ಪು ತಕ್ಷಣ ನೀನು ಆಕೆನ ಸ್ಪಂದನನ ಮನೆಗ್ ಕರ್ಕೊಂಡ್ ಬಂದ್ಬಿಡಲ್ಲಿರೋದು ಸೇಫ್ಟಿ ಅಲ್ಲ ಅಂತಾರೆ. ಸರಿ ಆಯ್ತು ಅಂತ ಹೇಳಿ ಕರ್ಕೊಂಡ್ ಬರಕ್ ಅವಳು ಹೊರಡ್ತಾಳೆ. ಈ ಕಡೆ ಸ್ಟೇಷನ್ ಅಲ್ಲಿ ಕಾರ್ಪೊರೇಟರ್ ಕಡೆಯವರೆಲ್ಲರೂ ಕೂಡ ಬರ್ತಾರೆ. ಬಂದಿದ್ ನೋಡಿ ಅಜಿತ್, ನೀವ್ ಯಾರು ಅಂತಾರೆ. ನಾವು ಕಾರ್ಪೊರೇಟರ್ ಕಡೆಯವರು, ನಮ್ಮ ಅಣ್ಣನ್ ಬಿಡ್ಲಿಲ್ಲ ಅಂದ್ರೆ ನಾವು ಸುಮ್ನೆ ಬಿಡೋದಿಲ್ಲ, ಇಲ್ಲೇ ಧರಣಿ ಕೊಡ್ತೀವಿ ಅಂದಾಗ ಅಜಿತ್ ಹೇಳ್ತಾನೆ, ನೋಡು ಪೊಲೀಸ್ ಭಾಷೆ ಮಾತಾಡ್ಬೇಕಾಗತ್ತೆ ಗೊತ್ತಲ್ಲ, ಈಗ ನಿಂತಿದ್ದೀರಾ ಪೂರ್ವಕ್ ಕೂಡ ಆಗ್ಬಾರ್ದು, ಆ ತರ ನಿಮಗ್ ಟ್ರೀಟ್ಮೆಂಟ್ ಕೊಡ್ಬೇಕಾಗತ್ತೆ, ಸುಮ್ನೆ ಮರ್ಯಾದೆಯಾಗಿ ಹೋದ್ರು ಸರಿ. ಅದಕ್ಕೆ ಅವ್ರಿದ್ದವ್ರು ರೌಡಿಗಳೆಲ್ಲ ಕುತ್ಕೊಳ್ರು ಅಂತ ಹೇಳಿ ಅಲ್ಲೇ ಕುತ್ಕೊಳ್ತಾರೆ. ಸತ್ಯಣ್ಣ ಬರ್ತಾರೆ. ಸತ್ಯಣ್ಣ ಬರ್ತಿದ್ದಾಗೇನೆ ಅಜಿತ್, ಸತ್ಯಣ್ಣ ಭೂಮಿನ ಮನೆಗ್ ಕರ್ಕೊಂಡು ಹೋಗ್ಬಿಡಿ ಅಂದಾಗ ಸತ್ಯಣ್ಣ ಇದ್ದರು, ಅಲ್ಲ ಕಣೋ ಯಾಕೆ ಅಂದಾಗ ಸತ್ಯಣ್ಣ ಹೇಳ್ತಾರೆ, ನಾನು ಏನಾದ್ರೂ ಹೇಳೋದ್ರಲ್ಲಿ ಅರ್ಥ ಇರುತ್ತೆ ಅಂತ ಗೊತ್ತಲ್ವಾ ಸತ್ಯಣ್ಣ ನಿಮ್ಗೆ? ಅದಕ್ಕೆ ಸತ್ಯಣ್ಣ ಹೇಳಿದ್ರು, ಆಯ್ತಪ್ಪ ಭೂಮಿ ಬಾ ಮನೆಗೆ ಹೋಗೋಣ. ಭೂಮಿ ನಾನ್ ಬರಲ್ಲ. ಅಜಿತ್ ಬರ್ತಾರೆ. ಬಂದ್ಬಿಟ್ಟು ಅವ್ರ ಕೈ ಹಿಡ್ಕೊಂಡು, ಭೂಮಿ ನಾನು ಹೇಳೋದನ್ನ ಸಮಾಧಾನವಾಗಿ ಕೇಳ್ಕೊ, ನೋಡು ಇಲ್ಲಿ ಉದ್ರಿ ಉದ್ವಿಗ್ನ ಪರಿಸ್ಥಿತಿ ಇದೆ, ಎಲ್ಲ ಇವ್ರು ಹೆಂಗೆಲ್ಲ ಕೂತಿದ್ದಾರೆ ಹೌದಲ್ವಾ, ಏನಾದ್ರೂ ಅಕಸ್ಮಾತ್ ಏಟಾಯ್ತು, ನಿನ್ನ ಮತ್ತೊಂದು ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು, ಯಾಕ್ ಬೇಕು ಹೇಳು, ಅದೆಲ್ಲ ನಾವು ರಿಸ್ಕ್ ತಗೋಬೇಕಾ, ನಾನು ಇದೀನಲ್ವಾ. ಅದಕ್ಕೆ ಭೂಮಿ ಹೇಳ್ತಾರೆ, ಅಲ್ಲ ಸಾಹೇಬ್ರೆ ಎಂತೆಂತ ದೊಡ್ಡ ರೌಡಿಗಳನ್ನೆಲ್ಲ ಹ್ಯಾಂಡಲ್ ಮಾಡಿದೀರಾ ನೀವು, ಎಷ್ಟು ಚೆನ್ನಾಗಿ ಬಡ್ದಾಕಿದೀರಾ ಹಂಗೆ ಅಂತದ್ರಲ್ಲಿ ಇವನು ಆಫ್ಟರ್ ಆಲ್ ಕಾರ್ಪೊರೇಟರ್ಗೆ ಎದುರ್ತಿದಿರಲ್ಲ ನೀವು, ಅದು ನಾನ್ ಯಾರು, ನಾನು ಅಜಿತ್ ರಾಮನಾರಾಯಣ ಇನ್ಸ್ಪೆಕ್ಟ್ರು ಹೆಂಡತಿ ನಾನು ಹೌದಲ್ವಾ, ಹಂಗಿದ್ದು ನಾನು ಯಾಕೆ ಹೆದರ್ಕೋಬೇಕು, ನಾನು ಹೋಗಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ಗೊತ್ತಮ್ಮ ನೀನು ಅಜಿತ್ ನಾರಾಯಣ್ ಹೆಂಡ್ತಿನೇ, ಆದ್ರೆ ಇಲ್ಲಿ ಪರಿಸ್ಥಿತಿ ಹಾಗಿಲ್ಲ, ನಾನು ಹೇಳೋದನ್ನ ಕೇಳಿ ಸಮಾಧಾನವಾಗಿ ಹೋಗು. ಅದಕ್ಕೆ ಭೂಮಿ ಹೇಳ್ತಾಳೆ, ನೀವೇನು ಹೆಚ್ಚು ಕಡಿಮೆ ಮಾಡ್ಕೊಳ್ಳಲ್ಲ ತಾನೇ ಅಂತ ಹೇಳಿ, ಆಯ್ತು ಪ್ರಾಮಿಸ್, ನನಗೆ ಏನು ಆಗಲ್ಲ ಹೋಗು. ಸರಿ ಅಜಿತ್ ಕರ್ಕೊಂಡ್ಬರ್ತಾರೆ, ಒಂದ್ ಸಾರಿ ಸತ್ಯನ ಕರ್ಕೊಂಡ್ ಬರ್ತಾರೆ ಮನೆಗೆ ಭೂಮಿನ.
ಆ ಕರ್ಕೊಂಡ್ ಬರ್ತಿದ್ದಾಗೇನೆ ಮನೆಯಲ್ಲಿ ಸತ್ಯಣ್ಣ ಏನು ಆಗಿಲ್ಲ ಅಜಿತ್ನಿಗೆ, ಅಜಿತ್ನಿಗೆ ಏನು ಸಮಸ್ಯೆನೂ ಇಲ್ಲ, ಭೂಮಿಯಲ್ಲಿರೋ ಸೇಫ್ ಅಲ್ಲ ಅಂತ ಹೇಳಿ ಲಕ್ಷ್ಮಿ ಅಕ್ಕನ ಅವ್ರ ಮನೆಗ್ ಕಳ್ಸಕ್ ಹೇಳಿ ಇಲ್ಲಿ ಇವಳನ್ನು ಕೂಡ ಮನೆಗ್ ಕರ್ಕೊಂಡ್ ಬ ಕರ್ಕೊಂಡ್ ಹೋಗಿ ಅಂತ ಹೇಳಿದ್ರೆ ಅದಕ್ಕೆ ಕರ್ಕೊಂಡ್ ಬಂದೆ ಅಷ್ಟೇ, ಏನ್ ತೊಂದ್ರೆ ಇಲ್ಲ. ಅದಕ್ಕೆ ಆ ದೇವಯಾನಿ ಇದ್ದವಳು, ಅಲ್ಲ ಸತ್ಯ ಅವ್ ಏನಾದ್ರು ಹೆಚ್ಚು ಕಡಿಮೆ ಮಾಡ್ಬಿಟ್ರೆ ಅಲ್ವಾ, ಮೊನ್ನೆನೇ ಹಂಗ್ ಗಲಾಟೆ ಮಾಡಿದ್ನಲ್ಲ ಅದಕ್ಕೆ ಹೇಳ್ತಾ ಇದ್ದಾನೆ. ಅದಕ್ಕೆ ಸತ್ಯನ ಅನುಮಾನಾಸ್ಪದವಾಗಿ ಅವಳನ್ನ ನೋಡ್ತಾ ಹೇಳ್ತಾರೆ, ಅಲ್ಲ ಯಾಕೋ ನನಗೆ ಕಾರ್ಪೊರೇಟರ್ ಪರ ಮಾತಾಡ್ದಂಗಿದೆಯಲ್ಲ ನೀವು ಅಂತಾರೆ. ತಕ್ಷಣದೇನೆ ಅಯ್ಯೋ ಆಗಲ್ಲಪ್ಪ ಹೇಳಿದ್ದು. ಅದಕ್ಕೆ ಅಜ್ಜಿ ಹೇಳ್ತಾರೆ, ಹೇಗೂ ಸಮಾಧಾನವಾಗಿರಕ್ಕಾಗುತ್ತೆ ಅಂತ ಪರಿಸ್ಥಿತಿ ಇದೆ ಅಲ್ಲಿ, ರಾವಣನು ಹಾಗೆ ಅಂತಾರೆ. ಅದಕ್ಕೆ ಸತ್ಯಣ್ಣ ಇದ್ರು ಇಲ್ಲ ನಾನು ಹೋಗ್ತೀನಿ ಬಿಡಿ ಅಂತೇಳಿ ಓಡ್ತಾರೆ. ಅಷ್ಟೊತ್ತಿಗೆ ಆ ಅಪ್ಪು ಸ್ಪಂದನ ಕರ್ಕೊಂಡ್ ಬರ್ತಾಳೆ. ಬರ್ತಿದ್ದಾಗೇನೆ ಸ್ಪಂದನ ಆ ಬಹಳ ತೊಂದರೆ ಆಯ್ತು ನನ್ನಿಂದ, ನನಗೆ ಬಹಳ ನೋವಾಗ್ತಾ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಅಪ್ಪು ಇದ್ದವಳು, ಇಲ್ಲ ಹೆದರ್ಕೋಬೇಡ, ನಾನು ಇರೋವರೆಗೂ ನನ್ನ ಮನೆಯಲ್ಲಿ ನಿನ್ ಜೊತೆ ಇರ್ತೀನಿ. ಅದಕ್ಕೆ ಭೂಮಿ ಹೇಳ್ತಾಳೆ, ಸ್ಪಂದನ ಅಪ್ಪು ಒಬ್ರೇ ಅಲ್ಲ, ಮನೆಯವರೆಲ್ಲರೂ ಕೂಡ ನಿನ್ ಜೊತೆ ಇದೀವಿ. ತಕ್ಷಣ ಇನ್ನೇನ್ ಸತಿ ನಾವು ಹೊರಗೆ ಹೋಗ್ಬೇಕು ಅಷ್ಟರಲ್ಲಿ ಯಾರೋ ಅಜಿತನ್ ಮನೆಯಲ್ಲಿ ಇದೆ ಕಣೋ, ಅಜಿತನ್ ಇನ್ಸ್ಪೆಕ್ಟರ್ ಮನೆ, ಬರ್ತಿರೋ ಇಲ್ವೋ ಹೊರಕ್ಕೆ ಅಂತೇಳಿ ದಡ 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 ಗೇಟ್ ಬಡಿಯಕ್ ಶುರು ಮಾಡ್ತಾರೆ. ಆ ಗೇಟ್ ಬಡಿತಿದ್ದಾಗೇನೆ ಎಲ್ರು ಎಲ್ರು ಆ ಕಾಂಪೌಂಡ್ ದೊಡ್ಡದೊಳಗ್ ಬರ್ತಾರೆ. ಬರ್ತಿದ್ದಾಗೇನೆ ದಡ ದಡ ಬಡಿತಾರೆ. ಬಂದ್ರೆ ಸರಿ, ಇಲ್ಲಾಂದ್ರೆ ಇಲ್ಲ ಈ ಗೇಟ್ ತೆಗೆದ್ರೆ ಸರಿ, ಗೊತ್ತಲ್ಲ ನಾವು ನಮ್ಮ ಅಣ್ಣ ಕಾರ್ಪೊರೇಟರ್ ಕಡೆಯವ್ರು, ನಾವು ನಮ್ಮ ಅಣ್ಣನ್ನ ಬಿಟ್ಬಿಡಿ, ನಾವು ನಿಮ್ಗೆ ಏನು ತೊಂದರೆ ಮಾಡೋದಿಲ್ಲ. ಇಲ್ಲ ಅಂತ ಅಂದ್ರೆ ಈ ಡೀಲಿಗೆ ನೀವು ಒಪ್ಲಿಲ್ಲ ಅಂದ್ರೆ ನಾವಂತೂ ನಿಮ್ಮನ್ ಸುಮ್ನೆ ಬಿಡೋದಿಲ್ಲ. ಲೇ ಅಜಿತ್ ರಾಮನಾರಾಯಣ್ ಹೆಂಡತಿ ಭೂಮಿ ಇದಾಳ್ ಕಣೋ, ಅವಳನ್ನ ನೀವು ನಾನು ಕಿಡ್ನಾಪ್ ಮಾಡಿದ್ರೆ ನಾವೆಲ್ರೂ ಹೆಂಗಾಗ್ಬೇಡ, ನಿಮ್ಗೆ ಗೊತ್ತಲ್ಲ ನಮ್ ಕತೆ, ನಾವೇನು ಒಬ್ಬೊಬ್ರು ಹಂಗೆ ಕತ್ತರಿಸ್ಕೊಂಡ್ ಬಂದ್ಬಿಡ್ತೀವಿ ಹಾಗಂದ್ಬಿಟ್ಟು ದಡ ದಡ ಬಾಗ್ಲು ಬಡಿತಾರೆ. ಎಸೆಯೋ ಹೇಳ್ತೀನಂತೆ ಅಂತ ಹೇಳಿ ಒಂದು ಬಾಟಲ್ಗೆ ಬೆಂಕಿ ಹಚ್ಚಿಬಿಟ್ಟು ಎಸಿತಾರೆ. ಎಲ್ರು ದೂರ ಹೋಯ್ತಾರೆ. ಮತ್ತೆ ಒಂದು ಪೇಪರ್ಲಿ ಆ ಪೇಪರ್ ಬರ್ದ್ಬಿಟ್ಟು, ನೀವು ನಮ್ಮ ಅಣ್ಣನ್ ಬಿಡ್ಲಿಲ್ಲ ಅಂದ್ರೆ ನಿಮಗೆ ಖಂಡಿತ ನಾವು ಬಿಡೋದಿಲ್ಲ, ನಿಮ್ಮನ್ನೆಲ್ಲ ಕೊಂದಾಕ್ತಿವಿ ಅಂತ ಹೇಳಿ ಕಲ್ ಸುತ್ತಬಿಟ್ಟು ಎಸಿತಾರೆ. ಅದನ್ನ ಸತ್ಯಣ್ಣ ಓದ್ಬಿಟ್ಟು, ನಿಮ್ಮನ್ನ ಬಿಡದಿರ್ನಿ, ನಮ್ಮ ಅಣ್ಣನನ್ನ ಬಿಡದಿದ್ರೆ ನಿಮ್ಮನ್ನೆಲ್ಲ ಕೊಂದಾಕ್ತಿವಿ ಅಂತ ಬರ್ದಿದ್ದಾರೆ ಅನ್ನೋ ಅಷ್ಟ್ರಲ್ಲಿ ಎಲ್ಲ ಪಟ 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 ಗೇಟ್ ಹತ್ತಿ ಇಳಿದೇ ಬಿಡ್ತಾರೆ ಕೆಳಕ್ಕೆ. ಗೇಟ್ ಹತ್ತಿ ಇಳಿತಿದ್ದಾಗೇನೆ ಭೂಮಿ ಒನಕೆ ತಗೊಂಡಿರ್ತಾಳೆ, ಒಬ್ಬವನಾಗಿರ್ತಾಳೆ, ಆ ಸಂಗೀತ ಪರ್ಕೆ ತಗೊಂಡು ಚೆನ್ನಮ್ಮನಾಗಿರ್ತಾಳೆ, ಅಜ್ಜಿನೂ ಕೂಡ ಮಚ್ಚಿಡ್ಕೊಂಡಿರ್ತಾರೆ. ಎಲ್ಲ ಎಲ್ರು ಒಂದೊಂದೊಂದೊಂದು ಆಯುಧ ತಗೊಂಡು ಎಲ್ಲ ಚೆನ್ನಾಗಿ ಬಾರ್ಸಾಕ್ತಾರೆ. ಬೇಕೇನ್ರೋ ಇನ್ನೂ ಬೇಕೇನ್ರೋ? ಅದಕ್ ಭೂಮಿ ಹೇಳ್ತಾಳೆ, ಹೆಣ್ಣು ಧೈರ್ಯ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಅವಳು ಅಬಲೆ ಅಲ್ಲ ಸಬಲೆ, ಅವಳು ಖಂಡಿತ ದುರ್ಬಲಳು ಅಂತ ತಿಳ್ಕೊಂಡಿದ್ದಾರೆ. ಹೆಣ್ಣಿನ ಕೈಲಿ ಆಗದೆ ಇರುವಂತ ಕೆಲಸ ಯಾವುದೂ ಇಲ್ಲ, ಮನ್ಸ್ ಮಾಡ್ಬೇಕಷ್ಟೇ, ಖಂಡಿತ ಸಾಧಿಸ್ ತೋರಿಸ್ತೀವಿ ಅಂತೇಳಿ ಎಲ್ಲ ಚೆನ್ನಾಗಿ ಬಡ್ದಾಕ್ತಾರೆ.
ಏನ್ ಅಯ್ಯಯ್ಯೋ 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 ಅನ್ನೋಷ್ಟು ಒಬ್ಬೊಬ್ರು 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 ಅಪ್ಪು ಸಹಿತವಾಗಿ, ಜೊತೆಗೆ ದೇವಯಾನಿಯು ಕೂಡ ಅನುಮಾನ ಎಲ್ಲಿ ಬರ್ತದೋ ಅಂತ ಹೇಳಿ ಅವಳು ಜೊತೆಗೆ ಸೇರ್ಕೊಳ್ತಾಳೆ. ರಾಮಣ್ಣ ಸತ್ಯಣ್ಣ ಅವ್ರಿಬ್ರೇ ಗಂಡಸರು, ಎಲ್ಲ ಚೆನ್ನಾಗಿ ಬಡ್ದ್ ಚಚ್ಚಾಕ್ತಾರತ್ತ. ಇವರೆಲ್ಲ ಚೆನ್ನಾಗಿ ಬಡ್ದು ಹಾಕಿದ್ರೆ ಹಿಂದೆ ಅಜಿತನ ಐಡಿಯಾನು ಕೂಡ ಇರ್ತದೆ. ಅಜಿತ್ ಹೇಳ್ತಾನೆ ಭೂಮಿಗೆ, ನೋಡು ಈಗ ನೀವು ಸ್ತ್ರೀಯರ ಗುಂಪೇ ಅವರಿಗೆ ದೊಡ್ಡ ಆಯುಧಗಳಾಗಿ ನಿಂತ್ಕೋಬೇಕು, ನಿಂತ್ಕೊಂಡು ಬಡ್ದು ಚೆಚಾಕಿ ಅಂತ ಹೇಳಿ. ಅದರಂತೆ ಎಲ್ರು ಕೂಡ ಬಡ್ದಾಕ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.